ಕೂಲಿ ಕಾರ್ಮಿಕರಿಗೆ, ಗುತ್ತಿಗೆದಾರರಿಗೆ ಬೆಸ್ಕಾಂ ಇಲಾಖೆಯಿಂದ ಕಾನೂನು ಬಾಹಿರ ನಿಯಮಗಳಿಂದ, ಸುತ್ತೋಲೆಗಳಿಂದ ಜನಸಾಮಾನ್ಯರಿಗೆ ಆಗುತ್ತಿರುವ ತೊಂದರೆ ಬಗ್ಗೆ ಹಾಗೂ ವಿದ್ಯುತ್ ಸಂಪರ್ಕ ಒದಗಿಸಲು ಸರ್ಕಾರದ ಸಡಿಲ ಆದೇಶವಿದ್ದರೂ ಇಲಾಖೆ ಮನಬಂದಂತೆ ದಾಖಲೆಗಳನ್ನು ಒದಗಿಸುವ ಫರ್ಮಾನು ವಿರುದ್ಧ ಹಾಗೂ ಬೆಸ್ಕಾಂ ಕಚೇರಿ ಅಧಿಕಾರಿಗಳು ಭ್ರಷ್ಟಾಚಾರ, ರೈತ ವಿರೋಧಿ ಧೋರಣೆ, ರೈತರ ಅಕ್ರಮ ಸಕ್ರಮ ಪಂಪ್ಸೆಟ್ ಇಲಾಖೆ ಹಣ ಕಟ್ಟಿಸಿಕೊಂಡು ಟ್ರಾನ್ಸ್ಫಾರ್ಮರ್ ನೀಡದಿರುವಾಗ ಧೋರಣೆ, ಗ್ರಾಹಕರ ಹಾಗೂ ಕಾರ್ಮಿಕ ವಿರೋಧಿ ಚಟುವಟಿಕೆಗಳು, ಕಚೇರಿಯಲ್ಲಿ ವಿಳಂಬ ಕೆಲಸ ಇನ್ನಿತರ ಬೇಡಿಕೆಗಳನ್ನು ಈಡೇರಿಸುವಂತೆ ಜಿಲ್ಲೆಯ ಆರು ತಾಲೂಕುಗಳಿಂದ ಗುತ್ತಿಗೆದಾರರ ಸದಸ್ಯರು ಆಗಮಿಸಿ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಜಿಲ್ಲಾಧ್ಯಕ್ಷ ಟಿಎಸ್ ಬಾಬು ಅವರ ನೇತೃತ್ವದಲ್ಲಿ ಇಂದು ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧ್ಯಕ್ಷ ಟಿಎಸ್ ಬಾಬು, ಇಲಾಖೆ ರೈತರ ಪಂಪ್ಸೆಟ್ಗಳಿಗೆ ಮೂಲಭೂತ ಸೌಕರ್ಯ ಒದಗಿಸುವ ನಿಟ್ಟಿನಲ್ಲಿ ಮಲತಾಯಿ ಧೋರಣೆ ಅನುಸರಿಸುತ್ತಿದೆ. ಇದನ್ನು ತಕ್ಷಣ ಕೈಬಿಡಬೇಕು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕಷ್ಟಕಾಲದಲ್ಲಿ ರೈತರಿಗೆ ತತ್ಕಾಲ ಯೋಜನೆ ಜಾರಿಗೊಳಿಸಿದ್ದರು. ಬೆಸ್ಕಾಂ ಇಲಾಖೆ ಇದನ್ನು ಹಿಂಪಡೆದಿದ್ದಾರೆ. ಕೂಡಲೇ ಇದನ್ನು ಜಾರಿಗೆ ತರಬೇಕು. ಜಿಲ್ಲೆಯ ಚಿಂತಾಮಣಿ ಬೆಸ್ಕಾಂ ವಿಭಾಗೀಯದಲ್ಲಿ ಪಿಟಿಕೆ ಆಧಾರಿತ ಕಾಮಗಾರಿಗಳನ್ನು ನಿರ್ವಹಿಸಲು ಸರ್ಕಾರ ಮತ್ತು ವಿದ್ಯುತ್ ಸರಬರಾಜು ಕಂಪನಿಗಳ ಎಸ್ಆರ್ ದರದಂತೆ ಗುತ್ತಿಗೆದಾರರಿಗೆ ಬಿಲ್ ಪಾವತಿಸಲು ಆದೇಶವಿದ್ದರೂ ಇದನ್ನು ಗಾಳಿಗೆ ತೂರಿ ಗುತ್ತಿಗೆದಾರರು ಖರೀದಿ ಬಿಲ್ಲಿನ ಮೊತ್ತ ಮಾತ್ರ ನೀಡಿದ್ದು, ಇದರಿಂದ ಗುತ್ತಿಗೆದಾರರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ಅಲ್ಲಿ ಕಳೆದ ಮೂರು ವರ್ಷಗಳಿಂದ ಯಾವುದೇ ಕಾಮಗಾರಿ ಕೆಲಸ ಆಗಿಲ್ಲ, ಪ್ರಗತಿಪರ ಕೆಲಸ ಆಗಿಲ್ಲ, ಜನಸಾಮಾನ್ಯರ ಕೆಲಸ ಆಗಿಲ್ಲ. ಆ ಒಂದು ಉದ್ದೇಶದಿಂದ ಇಡೀ ರಾಜ್ಯದ ನಮ್ಮ ಜಿಲ್ಲೆಯ ಗುತ್ತಿಗೆದಾರರು, ಬಡ ಗುತ್ತಿಗೆದಾರರು ಜೀವನ ಪರಿಸ್ಥಿತಿ ತುಂಬ ಹದಗೆಟ್ಟಿದೆ. ಚಿಂತಾಮಣಿಯಲ್ಲಿ ಕಳೆದ ಮಾರ್ಚಿಂದ ಇದುವರೆಗೂ ನಮ್ಮ ಗುತ್ತಿಗೆದಾರರಿಗೆ ಬಿಲ್ ಕೊಟ್ಟಿಲ್ಲ. ಇಲ್ಲಿ ನಮ್ಮ ಲೋಕಲಲ್ಲಿ ಇಲ್ಲಿ ಟೆಂಡರ್ ವರ್ಕ್ಸ್ ನಡೀತಾ ಇದೆ. ಟೆಂಡರ್ ಕಾಮಗಾರಿಗೆ ಒಂದು ರೂಲ್ಸ್ ಮಾಡ್ತಾರೆ, ರೈತರು ಇದೇ ನೇರವಾಗಿ ಆಫೀಸಿಗೆ ಬಂದರೆ ಒಂದು ರೂಲ್ಸ್ ಮಾಡ್ತಾರೆ. ವಿವಿಧ ಉದ್ದೇಶಗಳನ್ನ ಇಟ್ಕೊಂಡು ನಾವು ಈಡೇರಿಸಬೇಕು ಅಂತಂದ್ಬಿಟ್ಟು ಮನವರಿಕೆ ಮಾಡಕ್ಕೆ ಬಂದಿದ್ದೀವಿ. ತುಂಬ ಕಷ್ಟ ಇದೆ ಸರ್, ಜೀವನದ ಪರಿಸ್ಥಿತಿ ತುಂಬ ಕಷ್ಟ ಇದೆ ನಮ್ಮ ಗುತ್ತಿಗೆದಾರರಿಗೆ. ಚಿಕ್ಕ ಎಂಟೈರ್ ಕರ್ನಾಟಕದಲ್ಲಿ ಸರ್, ಇಡೀ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ರೂಲ್ಸು ನಮ್ಮ ಚಿಕ್ಕಬಳ್ಳಾಪುರ ವಿಭಾಗೀಯ ಕಚೇರಿಯಲ್ಲಿ ಎಲ್ಲೂ ಇಲ್ಲ ಅಂತ ರೂಲ್ಸು. ಅಂತ ಕಷ್ಟದ ಪರಿಸ್ಥಿತಿಯಲ್ಲಿದ್ದೀವಿ. ಇವತ್ತು ಸದಸ್ಯರ ಪರ ನಾವು ಬಂದಿದ್ದೀವಿ ಸರ್. ಇನ್ನು ಸುಮಾರು ನಮ್ಮ ಚಿಂತಾಮಣಿಯಲ್ಲಿ ಬಿಲ್ಸ್ ಆಗಿಲ್ಲ, ಚಿಡ್ಲಘಟ್ಟದಲ್ಲಿ ಅವ್ರು ಇಷ್ಟಕ್ಕೆ ಬಂದಂಗೆ ಡೆವಲಪ್ಮೆಂಟ್ ಚಾರ್ಜಸ್ ಹಾಕ್ತಾರೆ, ಚಿಕ್ಕಬಳ್ಳಾಪುರದಲ್ಲಿ ಮನೆ ಬಂದಂಗೆ ತಾವೂ ಸಹ ಒಂದು ಮನೆ ಕಟ್ಟರೆ ಕರೆಂಟ್ ಕೊಡಲ್ಲ ಅಂತ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಈ ಕೂಡಲೇ ಸರ್ಕಾರ ಮತ್ತು ವಿದ್ಯುತ್ ಸರಬರಾಜು ಕಂಪನಿಗಳು ಎಸ್ಆರ್ ದರದಂತೆ ಗುತ್ತಿಗೆದಾರರಿಗೆ ಬಿಲ್ ಪಾವತಿಸಬೇಕು. ಇನ್ನು ರಾಜ್ಯದ ಮೂಲೆ ಮೂಲೆಯಲ್ಲಿ ಪಿಟಿಕೆ ಆಧಾರಿತ ಕಾಮಗಾರಿಗಳು ಜಾರಿಗೆ ಬಂದಿದೆ. ಆದರೆ ಚಿಕ್ಕಬಳ್ಳಾಪುರ ವಿಭಾಗೀಯ ಮಟ್ಟದಲ್ಲಿ ಪಿಟಿಕೆ ಆಧಾರಿತ ಕಾಮಗಾರಿಗಳನ್ನು ಸುಮಾರು ಬಾರಿ ಮನವರಿಕೆ ಮಾಡಿದರು ಇದನ್ನ ನಿರ್ಲಕ್ಷಿಸಿ ಸ್ಥಳೀಯ ಗುತ್ತಿಗೆದಾರರ ಜೀವನದ ಜೊತೆ ಚೆಲ್ಲಾಟ ಮಾಡುತ್ತಿರುವುದು ತೀವ್ರವಾಗಿ ಖಂಡಿಸುತ್ತೇವೆ. ಕೂಡಲೇ ಈ ಪೀಠಿಕೆ ಆಧಾರಿತ ಕಾಮಗಾರಿಗಳು ಸ್ಥಳೀಯ ಗುತ್ತಿಗೆದಾರರಿಗೆ ಕಾಮಗಾರಿ ನಿರ್ವಹಿಸಲು ಅನುವು ಮಾಡಿಕೊಡಬೇಕೆಂದು ಹೇಳಿದರು. ಕಳೆದ ಒಂದು ವರ್ಷದಿಂದ ಗುತ್ತಿಗೆದಾರರ ಬಿಲ್ ಪಾವತಿ ಬಾಕಿ ಇದೆ. ಸಿಬ್ಬಂದಿ ವರ್ಗ, ರೈತರು ಕಚೇರಿಗೆ ಬಂದರೆ ಒಂದು ರೀತಿ, ಗುತ್ತಿಗೆದಾರರು ಒಂದು ರೀತಿ ಟೆಂಡರ್ ಮಾಡುತ್ತಿದ್ದಾರೆ.
ಇನ್ನು ನಮ್ಮ ಸಬ್ ಡಿವಿಷನ್ನಲ್ಲಿ ವಿದ್ಯುತ್ ಕಂಬ ಕಾಮಗಾರಿಯು ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಅನುಮತಿ ಪಡೆಯಲು ಇಲ್ಲಿಗೆ ಬರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಂತಹ ಹಲವು ಸಮಸ್ಯೆಗಳನ್ನು ಗುತ್ತಿಗೆದಾರರು ಅನುಭವಿಸುತ್ತಿದ್ದಾರೆ. ಕೂಡಲೇ ನಮ್ಮ ಬೇಡಿಕೆಗಳನ್ನು ಈಡೇರಿಸಲು ಮುಂದಾಗಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ನಗರದಿಂದ ಬೆಂಗಳೂರು ವಿಧಾನಸೌಧಕ್ಕೆ ಪಾದಯಾತ್ರೆ ಹಮ್ಮಿಕೊಳ್ಳುವುದಾಗಿ ತಿಳಿಸಿದರು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಕಾರ್ಯನಿರ್ವಾಹಕ ಇಂಜಿನಿಯರ್ ಆನಂದ್ ಗುತ್ತಿಗೆದಾರರ ಬೇಡಿಕೆಗಳ ಮನವಿ ಪತ್ರ ಸ್ವೀಕರಿಸಿ ಶೀಘ್ರವಾಗಿ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿ ಸಮಸ್ಯೆಗಳನ್ನು ಬೇಗ ಪರಿಹರಿಸುತ್ತೇವೆಂದು ವಿಶ್ವಾಸ ನೀಡಿದರು. ಸಂಘದ ಸದಸ್ಯರು ಚಾಮುಂಡೇಶ್ವರಿ ದೇವಿಗೆ ಪೂಜೆ ಸಲ್ಲಿಸಿ ರಸ್ತೆ ಮೂಲಕ ಮೆರವಣಿಗೆಯೊಂದಿಗೆ ಬೆಸ್ಕಾಂ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಡಾಕ್ಟರ್ ಅಂಬೇಡ್ಕರ್ ವೃತ್ತದಲ್ಲಿ ರಸ್ತೆ ತಡೆ ನಡೆಸಿ ನಗರದ ವಾಪಸಂದ್ರದಲ್ಲಿರುವ ನೂತನ ಡಿವಿಷನ್ ಕಚೇರಿ ಬಳಿ ಪ್ರತಿಭಟನೆ ನಡೆಸಿ ಕಾರ್ಯನಿರ್ವಾಹಕ ಇಂಜಿನಿಯರ್ ಅವರಿಗೆ ವಿದ್ಯುತ್ ಗುತ್ತಿಗೆದಾರರ ಸಮಸ್ಯೆಗಳ ಮನವಿ ಪತ್ರ ಸಲ್ಲಿಸಲಾಯಿತು.
ಸರ್ಕಾರ ಹೇಳಿದೆ ಸರ್, ಮಿನಿಮಮ್ ಡಾಕ್ಯುಮೆಂಟ್ಸ್ ತಗೊಂಡು ನೀವು ಸಪ್ಲೈ ಕೊಡಿ, ವಿದ್ಯುತ್ ಶಕ್ತಿ ಕೊಡಿ ಅಂತ ಹೇಳ್ಬಿಟ್ಟಿದೆ. ಅದನ್ನು ಮೀರಿ ಅದನ್ನು ಮೀರಿ ಇವರು ಕಾನೂನನ್ನು ದುರುಪಯೋಗ ಮಾಡ್ಕೊತಾ ಇದ್ದಾರೆ. ನಮ್ಮ ಏನು ಈ ಸಬ್ ಡಿವಿಷನ್ನಲ್ಲಿ ಒಂದು ಕಂಬ ಚೇಂಜ್ ಮಾಡಬೇಕಾದ್ರೆ ಬಾಗೇಪಲ್ಲಿಯಿಂದ, ಗುಡಿಬಂಡೆಯಿಂದ, ಗೌರಿಬಿದನೂರಿಂದ ಇಲ್ಲಿಗೆ ಬಂದು ಒಂದು ಕಂಬ, ಬರೀ ಒಂದು ಕಂಬ ಸಾವಿರ ರೂಪಾಯಿ ಕೆಲಸ ಇಲ್ಲಿಗೆ ಮಾಡಬೇಕಂತಂದರೆ ಎಷ್ಟು ಸಮಯ ವ್ಯರ್ಥ ಆಗುತ್ತೆ. ನಾವು ನ್ಯಾಯಯುತವಂಥ ಬೇಡಿಕೆಗಳು ಸರ್, ಅವೆಲ್ಲ ಸಡಿಲವಾಗಿ ಆಯಾ ತಾಲೂಕಿನ ವ್ಯಾಪ್ತಿಯಲ್ಲಿ ಕೆಲಸ ನಿರ್ವಹಿಸಲಿಕ್ಕೆ ಕಾನೂನನ್ನು ರೂಪುರೇಷೆಗಳನ್ನು ಮಾಡಿ, ಮೊದಲು ಇದ್ದಿದ್ದ ಕಾನೂನನ್ನು ರದ್ದು ಮಾಡಿದರೆ ಆ ಕಾನೂನನ್ನು ಪುನಃ ಮಾಡಿ, ಮತ್ತು ಒಂದು ಒಂದು ರೈತರಿಗಾಗಲ್ಲ ಒಂದು ಮನೆಗೆ ಒಂದು ಟ್ರಾನ್ಸ್ಫಾರ್ಮರ್ ಹಾಕಬೇಕಾದ್ರೆ ಮೊದಲು ತಾಲೂಕಿನ ಲೆವೆಲ್ ಅಧಿಕಾರಿಗಳ ಹತ್ರ ಆಗ್ತಾಯಿದೆ ಸರ್. ಅದನ್ನು ಇವಾಗ ಏನಾಗಿದೆ ಅಂತಂದರೆ ಎಸ್ ಆರ್ ದರಪಟ್ಟಿ ಜಾಸ್ತಿ ಆದಮೇಲೆ ಅವರು ಎಲ್ಲ ಪ್ರತಿಯೊಬ್ಬರು ಚಿಕ್ಕಬಳ್ಳಾಪುರಕ್ಕೆ ಬರಬೇಕು ಹಂಗಾಗಿದೆ. ಆ ತಾಲೂಕು ಮಟ್ಟಕ್ಕೆ ಇನ್ನೂ ಒಂದು ಲಕ್ಷ ರೂಪಾಯಿ ಅಡಿಷ್ನಲ್ ಹಾಕಿ ಕೊಟ್ಟರೆ, ಮೂರು ಲಕ್ಷ ರೂಪಾಯಿ ಸ್ಯಾಂಕ್ಷನಿಂಗ್ ಅಥಾರಿಟಿ ಕೊಟ್ಟರೆ ಅಲ್ಲೇ ಸುಮಾರು ಕೆಲಸಗಳಾಗ್ತದೆ. ಈ ಉದ್ದೇಶ ಏನು, ಇಲಾಖೆಯ ಉದ್ದೇಶ ಏನು? ಗ್ರಾಹಕರಿಗೆ ಬೇಗ ಅತಿ ಬೇಗನೆ ಸಂಪರ್ಕ ಕೊಡುವಂಥ ಉದ್ದೇಶ ನಮ್ಮದು ಸಹ ಇಲಾಖೆಯು ಸಹ. ಇಲಾಖೆಯವರು ಈ ಒಂದು ವಿಷಯವನ್ನು ಮರೆತು ಅವರದೇ ಅಂತ ಕಾನೂನು ರೂಪಿಸಿಕೊಂಡು ಕೆಲವು ಕಾನೂನುಗಳು ರಾಜ್ಯ ಮಟ್ಟದಲ್ಲಿ ಸಾಲುವಂಥವಿದ್ದಾವೆ, ಕೆಲವು ಇಲ್ಲಿ ನಮ್ಮ ಚಿಕ್ಕಬಳ್ಳಾಪುರದಲ್ಲೇ ಸಾಲುವಂಥವಿದೆ ಸರ್. ನ್ಯಾಯಯುತವಂಥ ಬೇಡಿಕೆಗಳನ್ನ ಇಟ್ಟಿದ್ದೀವಿ.
ವಿದ್ಯುತ್ ಗುತ್ತಿಗೆದಾರರ ಸಂಘದ ಜಂಟಿ ಕಾರ್ಯದರ್ಶಿ ಪ್ರಸಾದ್, ಕೋಶಾಧ್ಯಕ್ಷ ವೆಂಕಟೇಶ್ ಸಿ, ಕಾರ್ಯಕಾರಿ ಸಮಿತಿ ಸದಸ್ಯರಾದ ರವಿ ಶಂಕರಪ್ಪ, ಬಾಗೇಪಲ್ಲಿ ನಾರಾಯಣಸ್ವಾಮಿ, ಮಾಜಿ ತಾಲೂಕು ಅಧ್ಯಕ್ಷ ವಿ ಮಧುಚಂದ್ರ, ಗುಡಿಬಂಡೆ ಶ್ರೀನಾಥ್ ಮೂರ್ತಿ, ಚಿಂತಾಮಣಿ ನಾರಾಯಣಸ್ವಾಮಿ, ಮಿಟ್ಟಹಳ್ಳಿ ಮಂಜು, ಆಂಜನೇಯಗೌಡ, ಗೌರಿಬಿದನೂರು ಹೊನ್ನೇಗೌಡ, ನಾಗರಾಜ್ ಶಿಡ್ಲಘಟ್ಟ, ಬಚ್ಚೇಗೌಡ, ನಾಗರಾಜ್, ವಿಜಯ್ ಕುಮಾರ್ ನಾಯ್ಡು, ಚಿಕ್ಕಬಳ್ಳಾಪುರ ಮುನಿರಾಜು, ಹನುಮಾನ್, ನಾಗರಾಜ್, ಆರಿಫ್, ವಲಿಸಾಬ್, ರಾಮಚಂದ್ರಪ್ಪ, ಜಿಲ್ಲೆಯ ಎಲ್ಲ ಗುತ್ತಿಗೆದಾರರ ಸದಸ್ಯರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.